ನೋಡಿ, ರೇಷನ್ ಅಕ್ಕಿಯಲ್ಲಿ ರೆಸಿಪೀಸ್ ತೋರಿಸಿ ಅಂತ ಇದ್ದರು, ಅದಕ್ಕೋಸ್ಕರ ರೇಷನ್ ಅಕ್ಕಿದು ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ಅರಿಶಿಣದ ದೋಸೆ ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ರೇಷನ್ ಅಕ್ಕಿ ನೋಡಿ ಈ ಥರ ಇರುತ್ತೆ. ಇದು ಚೆನ್ನಾಗಿದೆ, ನೋಡಿ ತಗೊಂಡಿದ್ದೀನಿ ನಾನು, ಬೇರೆಯವ್ರಿಗೆ ಹೇಳ್ಬಿಟ್ಟು ತಗೊಂಡೆ ಒಂದು 5 kg. 1.5 ಲೋಟ ದೋಸೆ ಇದು ರೇಷನ್ ಅಕ್ಕಿ ಹಾಕ್ತಾಯಿದ್ದೀನಿ. ಇವನ್ನೆಲ್ಲ ಒಂದು ಕಡೆ ಇಡ್ತೀನಿ, ರೇಷನ್ ಅಕ್ಕಿ ರೆಸಿಪೀಸ್ ಎಲ್ಲ ನೋಡ್ಕೊಳ್ಳಿ. 1.5 ಲೋಟ ಹಾಕ್ಬಿಟ್ಟು ಇದನ್ನ ಫಸ್ಟು ತೊಳೆದು ಬಿಡಬೇಕು. ಇದಕ್ಕೆ ಇನ್ನೇನು ಹಾಕ್ದಿರನೇ ತೊಳೆದು ಇವಾಗ ನೋಡಿ ತೊಳ್ಕೊಂಡು ಬಂದಿದ್ದೀನಿ. ಒಂದು 5-6 ಬಾರಿ ತೊಳೀರಿ. 1.5 ಲೋಟಕ್ಕೆ 3/4 ಲೋಟ ಅವಲಕ್ಕಿ ಹಾಕ್ತಾಯಿದ್ದೀನಿ. ನೀವು ಒಂದು ಲೋಟ ಹಾಕ್ತೀರಾ ಅಂದರೆ ಅರ್ಧ ಹಾಕ್ಕೊಳ್ಳಿ, 1.5 ಹಾಕ್ತೀರಾ ಅಂದರೆ ಮುಕ್ಕಾಲು, 2 ಹಾಕಿದರೆ 1, ಆ ಥರ ನೋಡಿ ಹಾಕ್ಕೊಳ್ಳಿ. ಒಂದು ಸ್ಪೂನು ಮೆಂತ್ಯನೂ ಹಾಕ್ಬಿಟ್ಟು ಅವಲಕ್ಕಿ ಮೆಂತ್ಯ ಹಾಕಿದ್ದೀವಲ್ವ, ಅದೊಂದು ಸರಿ ತೊಳೆದಿದ್ದೀನಿ. ಈ ಪ್ರೋಟೀನ್ ಇರಲ್ಲ ಅಲ್ವಾ ಉದ್ದಿನಬೇಳೆ ಹಾಕಿದರೆ ಅಂತ ಯಾರೋ ಕಾಮೆಂಟ್ ಮಾಡಿದರು ಮೊನ್ನೆ, ಅದಕ್ಕೋಸ್ಕರ ಸುಮ್ಮನೆ 1.5 ಸ್ಪೂನ್ ಅಷ್ಟು ಹಾಕಿದ್ದೀನಿ. ಅದು ಹಾಕ್ದಿದ್ರೂ ಚೆನ್ನಾಗೇ ಬರುತ್ತೆ. ಮೊಸರು ಹಾಕ್ತೀವಿ ನಾವು, ಅರ್ಧ ಸ್ಪೂನ್ ಅರಿಶಿನ ಹಾಕ್ಬಿಟ್ಟು ನೋಡಿ, ಅದೇ ಲೋಟದಲ್ಲಿ 3/4 ಲೋಟ ಮೊಸರು ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಲೋಟ ನೀರು ಹಾಕಬೇಕು. ನಾನು ಇವಾಗ ಸದ್ಯಕ್ಕೆ ಅಲ್ಲಿ ನೋಡಿ 3/4 ಲೋಟ ಮೊಸರು, ಒಂದು ಲೋಟ ನೀರು ಹಾಕಿದ್ದೀನಿ. ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಮೊಸರು ಗಟ್ಟಿ ಇದೆ ಅಲ್ವಾ, ಎಲ್ಲನೂ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಅದು ಅವಲಕ್ಕಿ ಎಲ್ಲ ಹೀರ್ಕೊಳ್ಳುತ್ತೆ, ರುಚಿ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟ ಹಿಂಗೆ ಅಂದ್ಬಿಟ್ಟು ಇವಾಗ ಇನ್ನೊಂದು ಲೋಟ ನೀರು ಹಾಕಿ ಮುಚ್ಚಿಟ್ಬಿಡಿ. ಅವಲಕ್ಕಿ ಇದೆ ಅಲ್ವಾ, ಅದು ಎಳ್ಕೊಂಬಿಡುತ್ತೆ ನೀರನ್ನ, ಮತ್ತು ಅಕ್ಕಿ ನೆನೆಯಲ್ಲ ಕಮ್ಮಿ ಆದರೆ. ಅಕಸ್ಮಾತ್ ಉಳೀತು ಅನ್ನಿ, ರುಬ್ಬೋವಾಗ ಅದೇ ನೀರು ಹಾಕ್ಕೊಂಡ್ರೆ ಆಯಿತು. ನೋಡಿ ಸಾಯಂಕಾಲಕ್ಕೆ ಎಷ್ಟು ಚೆನ್ನಾಗಾಗಿದೆಯೋ ಅದು. ಮೊಸರಲ್ಲಿರೋ ಕೆನೆ ಎಲ್ಲ ಜಿಡ್ಡು ಜಿಡ್ಡು ಮೇಲಕ್ಕೆ ಬಂದಿದೆ. ಅರ್ಶಿಣದ ಜೊತೆ ಸೇರಿಕೊಂಡು ಇದು ತೆಗೆದ ತಕ್ಷಣ ಮುಚ್ಚಳ ಗುಪ್ಪಂತ ಘಮ ಬರುತ್ತೆ. ಇದನ್ನ ನಾನು 2 ಸರ್ತಿಗೆ ಹಾಕ್ಕೋತೀನಿ ಮಿಕ್ಸಿ ಜಾರ್ಗೆ. ಫುಲ್ಲು ಈ ದೋಸೆ ಫುಲ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಹೂವು ಬಿಟ್ಕೊಂಡಂಗೆ ಹಿಂಗೆ ಪೆಟಲ್ಸ್ ಪೆಟಲ್ಸ್ ಹಂಗೆ ಬರುತ್ತೆ. ತುಂಬ ನೋಡೋಕ್ಕೆ ಖುಷಿ ಆಗುತ್ತೆ, ಹಿಂಗೆ ತಿನ್ನೋಕೆ ಹೆಂಗಿರಲ್ಲ ಹೇಳಿ, ಸಖತ್ತಾಗಿರುತ್ತೆ. ಈ ಥರ ಮೆತ್ತಗೆ ರುಬ್ಕೊಂಬಿಡಬೇಕು ನುಣ್ಣಗೆ. 2 ಸರಿ ರುಬ್ಬಿಟ್ಟು ಇದಕ್ಕೆ ಕಲ್ಲುಪ್ಪು ಹಾಕಿ ಕಲಸ್ಬಿಟ್ಟು ಮುಚ್ಚಿಟ್ಬಿಡಿ. ಇವಾಗ ಅದು ರುಬ್ಬಿದ ತಕ್ಷಣವೂ ಮಾಡ್ಕೋಬೋದು, ಅಷ್ಟೇ ಸಾಫ್ಟಾಗಿ ಬರುತ್ತೆ. ನಾವು ರಾತ್ರಿ ತಿಂಡಿಗೆ ಅದೇ ಮಾಡ್ಕೊಂಡಿದ್ದು ಊಟಕ್ಕೆ. ನೋಡಿ ಹೆಂಚಿಟ್ಬಿಟ್ಟು ಎಣ್ಣೆ ಸ್ವಲ್ಪ ಹಚ್ಬಿಟ್ಟು ಈ ಟಿಶ್ಯೂನಲ್ಲೋ ಇಲ್ಲ ಬಟ್ಟೆನಲ್ಲೋ ನೀವು ಹೆಂಗೆ ಮಾಡ್ತೀರೋ ಹಂಗೆ ಒರೆಸ್ಕೊಂಬಿಟ್ಟು ಇವಾಗ ದೋಸೆ ಹಾಕಿ. ಆ ಎಣ್ಣೆ ಮೇಲೇ ದೋಸೆ ಹಾಕಿದರೆ ಅದು ಆ ಸೌಟ್ ಜೊತೆ ಎದ್ಕೊಂಬಂದುಬಿಡುತ್ತೆ, ಚೆನ್ನಾಗಿ ಬರೋಲ್ಲ. ಇವಾಗ ಬೇಕಾದ್ರೆ ನೀವು ಎಷ್ಟು ಅಗ್ಲಕ್ಕೆ ಬೇಕಾದ್ರೂ ಉಜ್ಬೋದು, ಇಲ್ಲ ಸೆಟ್ ದೋಸೆ ಆದರೂ ಮಾಡ್ಕೋಬೋದು. ಸೆಟ್ ದೋಸೆ ಥರ ಆದರೆ ಇನ್ನೂ ಸಾಫ್ಟಾಗಿ ಉಬ್ಕೊಂಡು ಬಂದುಬಿಡುತ್ತೆ ಇಡ್ಲಿ ಥರ. ಅದು ತುಂಬ ಚೆನ್ನಾಗಿರುತ್ತೆ. ಅದನ್ನೂ ಒಂದು ದಿವಸ ಮಾಡಿ ತೋರಿಸ್ತೀನಿ ರೀ. ಮಾಮೂಲಿ ಅಂಗಡೀಲಿ ಮಾರ್ತಾರಲ್ಲ ದೋಸೆ ಅಕ್ಕಿ, ಅದರಲ್ಲಿ ಮಾಡಿದರೆ ಇನ್ನೊಂದು ಸ್ವಲ್ಪ ರುಚಿ ಇನ್ನು ಸ್ವಲ್ಪ ಜಾಸ್ತಿ ಇರುತ್ತೆ. ಆದರೆ ಇದೇ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಫೈಬರ್ ಎಲ್ಲ ಇರುತ್ತೆ, ಫುಲ್ಲು ಪಾಲಿಷ್ ಆಗಿರಲ್ಲ ಅಲ್ವಾ. ನಾವು ಚೆನ್ನಾಗಿ ತೊಳೆದು ಯೂಸ್ ಮಾಡಿದರೆ ಸಾಕು, ರುಚಿ ಏನು ಚೆನ್ನಾಗಿರುತ್ತೆ.
ನೋಡಿ, ಹಿಂದೆ ಗೋಲ್ಡ್ ಕಲರ್ ಬಂದಿದೆ. ಈ ಕಡೆ ತಿರುಗಿಸೋದು ಬೇಡ, ಈ ದೋಸೆ ಒಂದೇ ಕಡೆ ಸಾಕು. ಅದರ ತಟ್ಟೆ ಮುಚ್ಚಿಡಬೇಕು, ಅಬೇಗನೆ ಬೆಂದ್ಕೊಂಬಿಡುತ್ತೆ. ಬಾಯಲ್ಲಿ ಇಟ್ಟರೆ ಸಾಕು, ನೈಸಾಗಿ ಜಾರ್ಕೊಂಬಿಡುತ್ತೆ ಗಂಟ್ಲೊಳ್ಳೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಇನ್ನೂ ಒಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಹತ್ರಕ್ಕೆ ತೋರಿಸ್ತೀನಿ ಅದು ಹೆಂಗೆ ಬಬಲ್ಸ್ ಬರುತ್ತೆ ಅಂತ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅಲ್ಲಿ ನೋಡಿ ಬುಸ್ ಬುಸಾ ಬಂದುಬಿಡುತ್ತೆ. ಇವಾಗ ಪ್ಲಾಟ್ ಆಗಿತ್ತಲ್ವ, ಹೆಂಗೆ ಎದ್ಕೊತಾ ಇದೆ ನೋಡಿ. ಮುಚ್ಚಬೇಕು ನಾವು, ಯಾಕೆಂದರೆ ತಿರುಗಿಸಲ್ಲ ಅಲ್ವಾ, ಅದಕ್ಕೋಸ್ಕರ ಮುಚ್ಚಿದ್ರೇ ಚೆನ್ನಾಗಿರುತ್ತೆ. ಇವಾಗ ಎರಡು ದೋಸೆನೂ ಹಾಕ್ಬಿಟ್ಟು ಈ ಕಾಯಿ ಚಟ್ನಿ ಮಾಡಿದ್ದೀನಿ ನಾನು. ಅದು ಏನು ರೆಸಿಪಿ ತೋರಿಸ್ತಾ ಇಲ್ಲ. ಒಣಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಾಯಿ ಜಾಸ್ತಿ ಹಾಕಿ ಒಂದೆರಡು ಸ್ಪೂನಷ್ಟು ಕಡಲೆಪಪ್ಪು, ಉಪ್ಪು, ಹುಣಸೆ ಹಣ್ಣು ಇಷ್ಟೇ ಇಷ್ಟು, ಕೊತ್ತಂಬರಿನೂ ಹಾಕಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಚಟ್ನಿ ಆಗಿದೆ. ಚಟ್ನಿ ಜೊತೆ ಸರ್ವ್ ಮಾಡಿ ಚಟ್ನಿನ ದೋಸೆ ಮೇಲೆ ಹಾಕ್ಕೊಳ್ಳಿ. ಆ ಭಾಗ ತಿನ್ಬೇಕು ಅವಾಗ, ಚಟ್ನಿ ಆಗೋದ್ಮೇಲೆ ಆ ಪ್ಲೇಸಲ್ಲಿ ದೋಸೆ ತಿನ್ನಬೇಕು. ತಿಂದರೆ ಚಟ್ನಿಲಿ ನೆಂದಿರುತ್ತಲ್ವ, ಅದನ್ನ ಬಾಯಿಗಿಟ್ರೆ ಸಾಕು, ಕಣ್ಣು ಅದಕ್ಕೆ ಮುಚ್ಕೊಳ್ಳುತ್ತೆ, ಅಷ್ಟು ರುಚಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ನಿಮಗೆ ಹಿಂದೆ ಕ್ರಿಸ್ಪಿಯಾಗಿರುತ್ತೆ, ಮೇಲೆ ಸಾಫ್ಟಾಗಿರುತ್ತೆ. ಬಾಯಲ್ಲಿಟ್ಟರೆ ಸಾಕು, ಕಾಯ್ತಾ ಇರುತ್ತೆ ಇಡೀ ಇಡೀ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಎತ್ಕೊಂಡು ಚಟ್ನಿ ಜಾಸ್ತಿ ಎತ್ಕೊಂಡು ತಿನ್ನಿ. ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಮಾಡ್ಕೊಂಡು ನೋಡಿ, ನೀವೆಲ್ಲರೂ ಮಾಡ್ಕೊಂಡು ತಿನ್ನಬೇಕು ಅಂತ ನಿಮಗೋಸ್ಕರ ಮಾಡಿದ್ದೀನಿ.